ಎಲ್ರಿಗೂ ನಮಸ್ಕಾರ. ಹಿರಿಯ ಕಲಾವಿದರಿದ್ದೀರಾ ಆ್ಯಂಡ್ ನನ್ನ ಫೇವ್ರೆಟ್ ಗಣೇಶ್ ಸರ್ ಇದ್ದೀರಾ ಆ್ಯಂಡ್ ಸಾಧು ಕೋಕಿಲ ಸರ್ ಇದ್ದೀರಾ. ಸೊ ತುಂಬ ಖುಷಿ ಆಗ್ತಿದೆ. ಆ್ಯಕ್ಚುಲಿ ಈ ಮೂವಿಲಿ ಫಸ್ಟಿಂದನೂ ಎಲ್ಲ ಟ್ರ್ಯಾಕ್ ಸಾಂಗ್ಸು ನಾನು, ಅಂದರೆ ಕಂಪೋಸಿಂಗ್ ಟೈಮಿಂದನೂ ನಾನು ಎಲ್ಲ ಹಾಡುಗಳನ್ನು ಹಾಡಿದ್ದೆ. ಸೊ ಲಾಸ್ಟ್ಗೆ ಕಾಡದೆ ಹೇಗಿರಲಿ ನಂದೇ ರೀಟೇನ್ ಮಾಡಿದ್ರು. ಸೊ ತುಂಬ ಖುಷಿ ಆಯಿತು. ಮೇಯ್ನಾಗಿ ಗಣೇಶ್ ಸರ್ ಮೂವಿಗೆ ಹಾಡಿದ್ದು ತುಂಬ ಖುಷಿ ಆಯಿತು. ನಾನು ಮೊನ್ನೆ ಹೇಳಿದ್ದೆ, ಚಿಕ್ಕವಳಿಂದ ನೋಡ್ತಿದ್ದೀನಿ ನಿಮ್ಮ ಮೂವಿ ಅಂತ. ಸೊ ಇವತ್ತು ಹೇಳಲ್ಲ. So thank you so much. Thank you Srinivas sir, Prashanth sir, ಹಾಗೆ ಮೇಯ್ನಾಗಿ Arjun Janya sir. Thank you so much. ಕಾಡದೆ ಹೇಗಿರಲಿ, ಹೃದಯವು ಕಳೆದಿದೆ ನಿನಗಾಗಿ, ಜೀವದಲ್ಲಿ ಏನೇನು ಹಸಿ ಬಿಸಿ ಕನಸಿವೆ ನವಿರಾಗಿ, ತೀರದಲ್ಲಿ ಮೈ ಮರೆತೆ ಸೆಳೆಯುವ ಅಲೆಯಲೆ ಸಿಹಿಯಾಗಿ, ನೂಕುತ್ತಿದೆ ತಂಗಾಳಿ ಬಯಕೆಯ ಬಲೆಯಲ್ಲಿ ಬಿಗಿಯಾಗಿ. Thank you.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, you digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.